ಕೃತಿಕಾ ಆಫೀಸ್ ಝೋನಲ್ಲಿ ತನ್ನ ಕಾರ್ ಪಾರ್ಕ್ ಮಾಡಿ ಬರುವ ವೇಳೆಗೆ ಎದುರಿಗೆ ಬಂದ ಇತ್ತೀಚೆಗೆ ಜಾಯ್ನ್ ಆದ ತುಂಬ ರೊಮ್ಯಾಂಟಿಕ್ ಎಂದೇ ಹೆಸರಾದ ಚೈತ್ರ ಸೀನಿಯರ್ ಅನ್ನೋದು ಮರೆತು ಕಣ್ಣು ಹೊಡೆದ. ಹಾಯ್, you are lucky. ನಿನ್ನ ಗಂಡ ತುಂಬ ರೊಮ್ಯಾಂಟಿಕ್, ಎಷ್ಟೊಂದು ಜಾಲಿಯಾಗಿ ಇರ್ತಾರೆ. ನಮ್ಮದು ಮೂರು ಹೊತ್ತು ವರ್ಕ್ನ ಹಿಂದೆ ಬಿದ್ದಿರುತ್ತೆ ಎಂದಾಗ ಏನೇನೂ ಗೊತ್ತಾಗಲಿಲ್ಲ ಕೃತಿಕಾಗೆ. ಒಮ್ಮೆ ಸಿಕ್ಕಾಗ ಭಾಸ್ಕರ್ಗೆ ಪರಿಚಯಿಸಿದ್ಲಷ್ಟೆ. ಯಾವ ಸಂದರ್ಭದ ಮೇಲೆ ನಿನ್ನ ಕಮೆಂಟ್ ಅಂದ ಕೂಡಲೇ ಇಡೀ ಚಿತ್ರಣ ಬಿಚ್ಚಿಟ್ಲು. ಚೈತ್ರ ಹೇಳಿದ್ದು ನೋಡಿ ಶಾಕ್ ಆದ್ಲು. ಅಂದು ಮೂವಿಗೆ ಹೋಗಿರಲಿಲ್ಲ, ಪರಿಚಯದ ಪಾಟೀಲರ ಮನೆಯ ಗೃಹಪ್ರವೇಶಕ್ಕೆ ಹೋಗಿದ್ರು. ಅಂದು ಭಾಸ್ಕರ್ ಕೆಲಸದ ಒತ್ತಡ ಹೇಳಿ ತಪ್ಪಿಸ್ಕೊಂಡಿದ್ದು. ಆದರೂ ಏನಾದರೂ ಮಾತನಾಡಿ ವಿಷಯವನ್ನು ಕಗ್ಗಟ್ಟು ಮಾಡೋದು ಇಷ್ಟವಿರಲಿಲ್ಲ. ಎಷ್ಟು ರೊಮ್ಯಾಂಟಿಕ್ ಆಗಿದ್ರು ಗೊತ್ತಾ ನಿನ್ನ ಹಸ್ಬೆಂಡ್? ನಿನ್ನ ಮೂವಿ ನೋಡೋಕೆ ಬಿಟ್ಟಿರಲಿಲ್ಲ. ನಾನು ಸಚ್ಚಿ ನೋಡಿದ್ದೇ ನೋಡಿದ್ದು, ಮೂವಿಗಿಂತ ನಿಮ್ಮನ್ನೇ ಹೆಚ್ಚಾಗಿ ನೋಡಿದ್ದು. ಫ್ಯಾಂಟಾಸ್ಟಿಕ್ ಜೋಡಿ. ನಿಮ್ಮದು ಲವ್ ಮ್ಯಾರೇಜ್ ಅಂತ ಗೊತ್ತಾಯಿತು. ಇಂದಿಗೂ ಆ ಹೊಸತನ ಉಳಿದಿದೆ. ಕೊನೆಗೊಂದು ಮಾತು ಸೇರಿಸಿ ಬೀಳ್ಕೊಟ್ಟಾಗ ಮೈ ಗಾಡ್, ತಲೆನೋವಿನ ಗಿರಾಕಿ ಅಂದ್ಕೊಂಡ್ಲು. ಈ ತಿಂಗಳಲ್ಲಿ ಯಾವುದೇ ಮೂವಿಗೆ ಹೋಗಿರಲಿಲ್ಲ. ಚೈತ್ರ ಹೇಳಿದ್ದು ಈ ಸಲದ ವೀಕೆಂಡ್ ವಿಚಾರ. ಎಲ್ಲೋ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾಳೆ ಅಂದ್ಕೊಂಡ್ರು. ಆ ಮಾತು ಸಂಜೆವರೆಗೂ ಆಗಾಗ ಸುಳಿಯಿತು. ಸಂಜೆ ನಿನ್ನ ಒಲುಮೆಗೆ ಬಂದಾಗ ವಾಚ್ಮೆನ್ ಸಲ್ಯೂಟ್ ಹೊಡೆದು ಗೇಟ್ ತೆಗೆದ. 5 ವರ್ಷದ ಹಿಂದೆ ಕಟ್ಟಿ ಮುಗಿಸಿದ ಸಾಧಾರಣ ಮನೆಯಲ್ಲ, ಬಂಗಲೆ, ಕನಸುಗಳ ಸಾಕಾರ. ಬಾಗಿಲು ತೆಗೆದ ಅರುಣಾಳ ಕಿವಿಗಳು ಹೊಚ್ಚ ಹೊಸ ಮಾದರಿಯ ಜುಮುಕಿ ನೋಡಿ ಹುಬ್ಬೇರಿಸಿ, ಬ್ಯೂಟಿಫುಲ್, ಚೆನ್ನಾಗಿದೆ. ಶಶಿ ಕೊಡ್ಸದ್ನಾ ಕೇಳುತ್ತಳೆ. ಒಳಕ್ಕೆ ಅಡಿಯಿಟ್ಟಾಗ ಮೊದಲು ತಬ್ಬಿಬ್ಬಾದ್ರು. ಅಲ್ಲ ಅಲ್ಲ, ನಾನೇ ತಗೊಂಡೆ ಅಂದವಳು ಬದಲಾಯಿಸಿ ಅಪ್ಪ ಕೊಡ್ಸಿದ್ರು ಎಂದಾಗ ದೀರ್ಘವಾಗಿ ಅವಳನ್ನು ನೋಡಿ ಕೆನ್ನೆ ಸವರಿ, ಎಷ್ಟು ಚಂದ ಕಾಣಿಸುತ್ತೆ ಗೊತ್ತಾ? ಕೆನ್ನೆ ಸವರಿ ರೂಮಿಗೆ ಹೋದ ಕೃತಿಕಾ ಒಂದೆಡೆ ಕೂತದ್ದು. ಯಾವಾಗ ಬಂದಿದ್ರು ಅರುಣ ತಂದೆ? ಬಂದರೆ ಇವಳನ್ನು ಭೇಟಿ ಮಾಡದೆ ಹೋಗ್ತಿರ್ಲಿಲ್ಲ. ಸ್ವಲ್ಪ ನೀರು ತಗೊಂಡು ಬಾ ಅರುಣ ಕೂಗಿದ್ರು. ಇತ್ತೀಚೆಗೆ ಅವಳು ಸುಳ್ಳು ಹೇಳ್ತಿದ್ದಾಳೆ ಎನಿಸಿತು. ಯಾಕೆ? ತನ್ನ ಬಗ್ಗೆ ಭಯ, ವಿಪರೀತ ಮರ್ಯಾದೆ. ಹಾಗೆ ಅಂದುಕೊಂಡಿದ್ದಕ್ಕೆ ತಾನೇ ನಕ್ಕಳು ಒಳಗೊಳಗೆ.
ಅಂಥ ವಾತಾವರಣವೇ ನಿರ್ಮಾಣವಾಗಿರಲಿಲ್ಲ. ಅರುಣ ಸ್ವಲ್ಪ ಮುಗ್ಧ ಹುಡುಗಿ ಎಂದ್ಕೊಂಡ್ರು. ವಯಸ್ಸಿಗೆ ಸಹಜವಾದ ಎಲ್ಲ ರೀತಿಯ ಆಸೆಗಳು ಇದ್ದವೆಂದು ಅನಿಸಿತು. ಹಳ್ಳಿಯಲ್ಲಿ ತಾಯಿ ಇಲ್ಲದೆ ಬೆಳೆದ ಪಾಪದ ಹುಡುಗಿ ಅಂದ್ಕೊಂಡ್ರು. ಇಂಥದ್ದೊಂದು ಭಾವ ಇದ್ದೇ ಇತ್ತು. ಅವಳನ್ನು ಶಶಾಂಕ್ಗೆ ತಂದ್ಕೊಂಡ್ಮೇಲೆ ಮತ್ತಷ್ಟು ಹೆಚ್ಚಾಗಿತ್ತು. ನೀರು ತಂದಿಟ್ಟ ಅರುಣ ಅಲ್ಲೇ ನಿಂತು, ಅಕ್ಕ ಜ್ಯೂಸ್ ಮಾಡಿ ಕೊಡ್ಲಾ, ಕಾಫಿ ತರಲಾ ಕೇಳಿದ್ಲು. ನೀರು ಕುಡ್ದಿಟ್ಟ, ಸುಮ್ಮನೆ ಕೆಲಸ ಹಚ್ಕೋಬೇಡ, ಏನಿದೆಯೋ ಅದೇ ಸಾಕು, ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ. ಬಾತ್ರೂಮ್ಗೆ ಹೋದರು. ಒಂದು ಹೆಸರಾಂತ ಕಂಪನಿಯಲ್ಲಿ ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇದ್ದಿದ್ರಿಂದ ಒತ್ತಡ ಇದ್ದೇ ಇತ್ತು. ಆದರೆ ಸೋಂಬೇರಿಯಲ್ಲ. ಗಂಡ ಮನೆಯನ್ನು ಎಂದೂ ನೆಗ್ಲೆಕ್ಟ್ ಮಾಡಿದ್ದೇ ಇಲ್ಲ. ಟವಲ್ನಿಂದ ಮುಖವನ್ನು ಹೊತ್ತುತ್ತಾ ಹೊರಬಂದು ಒಂದೆಡೆ ಕೂರುವ ಮೊದಲು ಎದ್ಬಂದು ಫ್ರಿಡ್ಜ್ ಬಾಗಿಲು ತೆಗೆಯುವ ಮುನ್ನ ಡೈನಿಂಗ್ ಟೇಬಲಿನ ಮೇಲಿದ್ದ ಹಣ್ಣುಗಳನ್ನು ನೋಡಿ ನಿಶ್ಚಿತೆ ಎನಿಸಿತು. ನನಗೆ ಹೋಗೋ ಸಮಸ್ಯೆ ಇಲ್ಲ, ಎಂದಿನಿಂದ ಇವರು ಇಷ್ಟೊಂದು ಬುದ್ಧಿವಂತರಾಗಿದ್ದು ಎಂದು ಮುಗುಳ್ನಗುತ್ತಾ ಜೊತೆಗೆ ಬಂದು, ಸಂದೇಹ ಕೂಡ ಶಶಿ ಮನೆಗೆ ಬಂದಿದ್ನಾ ಕೇಳುವ ವೇಳೆಗೆ ಅವಳು ಕಾಫಿ ಹಿಡಿದು ಬಂದಂತಾಗಿತ್ತು. ಇಲ್ಲ, ಬಾವ ಬಂದಿದ್ರು ಅಂದಳಷ್ಟೇ. ಆದರೆ ಸ್ವರದಲ್ಲಿ ಆಂದೋಲನ ಇದ್ದುದನ್ನು ಗಮನಿಸಿ, ವರ್ಕ್ಲೋಡ್ ಜಾಸ್ತಿ ಅಂದ್ರಲ್ಲ, ಯಾರಾದರೂ ಕ್ಲೈಂಟ್ಸ್ ಕಳಗಿಸಿ ಕೊಟ್ಟಿರೋದೇನು? ಹೋಗ್ಲಿ ಬಿಡು, ಊಟ ಮಾಡಿದ್ಯಾ ಕೇಳಿದ್ರು. ಈಗ ಅವಳ ಮುಖದಲ್ಲಿ ಕಂಡಿದ್ದು ಆಂದೋಲನ. ಕೃತಿಕಾ ಮುಖದ ಮೇಲೆ ಬೇಸರ ಎಣಕಿತು. ಏನಾದರೂ ಅಂದ್ರ? ಊಟ ತಿಂಡಿಯಲ್ಲಿ ತುಂಬ ರುಚಿಕಟ್ಟು. ಹೇಗೆ ಮಾಡಿದ್ರೂ ಕಮೆಂಟ್ಸ್ ಇದ್ದೇ ಇರುತ್ತೆ. ಇವರ ಬಲವಂತಕ್ಕೆ ಅಡಿಗೆಯವರನ್ನು ಇಟ್ಕೊಂಡು ತಿಂಗಳು ತುಂಬ ಮೊದಲೇ ವಾಪಸ್ ಕಳಿಸ್ದೆ. ನಿನ್ನ ಕೈನ ಊಟ ತಿಂಡಿ ಹೊಗ್ಗಿದೆ, ತುಂಬ ತಕರಾರು ಇರೋಲ್ಲ. ಇವತ್ತೇನಾದರೂ ಸಂತೈಸುವ ದನಿಯಲ್ಲಿ ಕೇಳಿದಾಗ ಇಲ್ಲ ಇಲ್ಲ ಅಂದವಳು ಮುಖದಲ್ಲಿ ಲಾಸ್ಯ ತೇಲಿದಾಗ ಮಾತ್ರ ಅಚ್ಚರಿ ಎನಿಸಿತು. ಅಂಥದ್ದೇನಿಲ್ಲ ಎಂದು ರೂಮಿಗೆ ಹೋದ್ಲು. ಕೃತಿಕಾ ಆರಾಮವಾಗಿ ಕೂತು ಟಿವಿ ಸ್ವಿಚ್ ಆನ್ ಮಾಡುವ ಮುನ್ನವೇ ಶಶಿ ಶಶಾಂಕ್ ಬಂದವನು ಪಕ್ಕದಲ್ಲಿ ದೊಪ್ಪೆಂದು ಕೂತವ, ಅಕ್ಕ ಇದೇನು ಬೇಗ ಬಂದಿದ್ದೆ, ಗಂಟೆಗಟ್ಟಲೆ ನಿನ್ನ ಹತ್ರ ಕೂತು ಮಾತನಾಡೋ ಎಷ್ಟು ದಿನ ಆಯಿತು ಎಂದವನು ಕ್ರಾಪ್ ಕೆದರಿ, ನೀನು ಈಗ ಬ್ಯುಸಿಯಾದೆ, ಅರುಣ ಬಂದಮೇಲೆ ಮನೆ ಜವಾಬ್ದಾರಿ ಎಷ್ಟು ಕಡಿಮೆ ಆಗಿದೆ, ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾಳೆ, ನಿಮ್ಮ ಭಾವನ ತಕರಾರು ಎಷ್ಟು ಕಮ್ಮಿ ಆಗಿದೆ ಎಂದರು ಸಮಾಧಾನವಾಗಿ. ಮೊದಲು ಶಶಾಂಕ್ ಗಂಭೀರವಾದ, ನನ್ನ ಕೊಲೀಗ್ಸ್ 30 ದಾಟಿದ ನಂತರವೇ ವಿವಾಹ ಅಂತಾರೆ, ನಂದೇ ಬೇಗ ಆಯಿತು, ನಾನು ಒಂದಷ್ಟು ದಿನ ಸ್ವಾತಂತ್ರ್ಯವಾಗಿ ಜಾಲಿಯಾಗಿ ಇರ್ಬೋದಿತ್ತು.
ಆಕೆ ಸಣ್ಣನೆಯ ನಗೆ ಬೀರಿದ್ರು. ಅವನ ಮಾತು ತಪ್ಪೆನಿಸಲಿಲ್ಲ. ಎಷ್ಟೋ ಜನ ಇಷ್ಟು ಯಾಕೆ ಅರ್ಜೆಂಟು, ಇನ್ನೊಂದು 4 ವರ್ಷ ತಡೆದು ಮಾಡಬಹುದಿತ್ತು. ಕೆಲವರ ಕಮೆಂಟ್ಸ್. ಅತ್ತೆ ಭಾಸ್ಕರನ ತಾಯಿ ಕೂಡ ಇನ್ನೂ 2 ವರ್ಷ ತಡ್ಕೋ, ನಿನಗೊಂದು ಮಗುವಾಗಲಿ ಆಮೇಲೆ ಮಾಡಬಹುದಿತ್ತು ಅಂದಾಗ ನಿರಾಕರಣೆ ಸ್ಪಷ್ಟವಾಗಿತ್ತು. ನನಗೆ ಈ ಶ್ರಾವಣಕ್ಕೆ 44 ತುಂಬುತ್ತೆ, ಇನ್ನೆಲ್ಲಿ ಮಗು? ಆ ವಿಚಾರ ನನ್ನ ತಲೆಯಲ್ಲಿ ಇಲ್ಲ. ಸದ್ಯಕ್ಕೆ ಶಶಾಂಕ್ನೇ ನಮಗೆ ಮಗ. ಅವಿಜ್ಞಗೊಂದು ಮದುವೆ ಮಾಡಿ ಮೊಮ್ಮಗನನ್ನು ಆಡಿಸೋ ಆಸೆ ಎಂದು ತಳ್ಳು ಹಾಕಿದ್ದುಂಟು. ಆಕೆಗೆ ಅಸಮಾಧಾನವೇ ಸ್ವಂತ ತಾಯ್ತನದ ಆಸೆ ಬಿಟ್ಟಂಗಿತ್ತು. ಶೋರ್, ನಿನ್ನ ಮಾತು ನಿಜಾನೇ, ನಾನು ಹೊರಗೆ ಕೆಲ್ಸಕ್ಕೆ ಹೋಗ್ತೀನಿ. ಜವಾಬ್ದಾರಿ, 108 ಟೆನ್ಷನ್, ನಿನ್ನ ಮನೇನ ಸರಿಯಾಗಿ ನೋಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೆ. ಬೇಗ ಸೆಟಲ್ ಆಯಿತು. ಈಗೇನು ಪ್ರಾಬ್ಲಮ್? ಪ್ರೀತಿಯಿಂದ ಕೆನ್ನೆ ಸವರಿದ್ರು. ಹೆತ್ತ ಮಗನಲ್ಲದಿದ್ರೂ ಅಷ್ಟೇ ಪ್ರೀತಿ. ಅವನು ಇವರ ಆಸರೆ ಆಗಿ ಬಂದಾಗ 9 ತುಂಬಿದ 10ರ ಹುಡುಗ. ಬುದ್ಧಿವಂತನಾದರೂ ಮಂಕು ಕವಿದಂತೆ ಇದ್ದ. ಏಯ್ ಅರುಣ್ ಎಂದು ಕೂಗಿದವರು ಹೇಗೋ ಬೇಗ ಬಂದಿದ್ದ. ಒಂದು ರೌಂಡ್ ಹೊರಗೆ ಕರ್ಕೊಂಡು ಹೋಗ್ಬಾರ್ದಾ? ಕ್ರಾಪ್ನಲ್ಲಿ ಕೈ ಆಡಿಸಿ ಕೇಳಿದ್ರು. ಶಶಾಂಕ್ ರೂಮಿಗೆ ಬರುವ ವೇಳೆಗೆ ಹಿಂದಿನಿಂದ ಅವಳನ್ನು ಅಪ್ಪಿಕೊಂಡು I love you ಪಿಸುಧ್ವನಿಗೆ ರೇಗಿದ. ಬಿಡಿ, ಮೂವಿಗಳಲ್ಲಿ ಸೀರಿಗಳಲ್ಲಿ ಇದನ್ನು ಕೇಳಿ ಕೇಳಿ ಸಾಕಾಗಿದೆ. ನಿನ್ನ ಪ್ರೀತಿ ಅರ್ಥವಾಗುತ್ತೆ ಬಿಡು. ಬೆಡ್ರೂಮ್ನ ಪಿಸುನುಡಿಗಳನ್ನೆಲ್ಲ ಬೀದಿಗೆ ತಂದ್ಬಿಡ್ತೀರಿ ಎಂದು ತನ್ನತ್ತ ತಿರುಗಿಸ್ಕೊಂಡ. ಮಡದಿಯನ್ನು ಕಂಡ್ರೆ ಪ್ರೇಮವೇ. ಅಪ್ಕೊಂಡು ಮುಖದ ತುಂಬೆಲ್ಲ ಮುತ್ತಿನ ಮಳೆಗೆರೆದೆ. ಆರು, ಕೆಲವೊಮ್ಮೆ ನಿನ್ನ ನೆನಪಾದರೆ ಮನೆಗೆ ಓಡ್ ಬಂದ್ಬಿಡೋಣ ಅನ್ಸುತ್ತೆ, ವಯಸ್ಸಿನ ಪ್ರಭಾವದ ಮಾತನಾಡಿದ. ಇವರುಗಳ ರೊಮ್ಯಾನ್ಸ್ ಮುಗಿದು ಹೊರಬರುವ ವೇಳೆಗೆ ಮೊಬೈಲ್ನಲ್ಲಿ ಮಾತನಾಡುತ್ತಿದ್ದ ಕೃತಿಕಾ, ಗುಡ್, ಹೋಗಿ ಬನ್ನಿ ಎಂದು ಮೇಲೆದ್ದವರು ಹೊರಗೆ ಬಂದರು. ವಿಶಾಲವಾದ ಗಾರ್ಡನ್, ಇಷ್ಟ ಬಂದ ಗಿಡಗಳನ್ನು ಮೆಚ್ಚಿ ತಂದು ಬೆಳೆಸಿಕೊಂಡಿದ್ದ. ಹಣದ ಲೆಕ್ಕಾಚಾರಕ್ಕಿಂತ ಮನಕ್ಕೆ ಮುದ ನೀಡುವ ಪುಸ್ತಕಗಳು, ಗಿಡಗಳೆಂದರೆ ತುಂಬ ಪ್ರೀತಿಯೇ. ಆ ಲೆಕ್ಕಾಚಾರದಲ್ಲಿ ನಿರ್ಮಾಣವಾದ ಮನೆ, ಕನಸಿನ ಸಾಕಾರ, ಒಲುಮೆಯ ಅರಮನೆ. ಅಡ್ಡಾಡುತ್ತಿದ್ದಾಗ ಆಗಮಿಸಿದವರು ಅರುಣಾಳ ತಂದೆ ಶಾಮಣ್ಣನವರು. ಬರೀ ಕೈಯಲ್ಲಂತೂ ಬಂದವರಲ್ಲ. ಆಟೋದವನು 2 ತುಂಬಿದ ಚೀಲಗಳನ್ನು ತಂದಿಟ್ಟು ಹಣ ಪಡೆದು ಹೋದ. ಗೇಟಿನ ಕಡೆ ನೋಡಿದ್ರು. ವಾಚ್ಮೆನ್ ಇರಲಿಲ್ಲ. ಕೃತಿಕಾಗೆ ನಗು ಬಂತು. ಅವನು ಫುಲ್ ಟೈಮ್ ವಾಚ್ಮೆನ್ ಅಲ್ಲ. ಭಾಸ್ಕರ್ ಆಗಾಗ ನಗೆ ಆಡುತ್ತಿದ್ರು.
ನಮಗೆ ವಾಚ್ಮೆನ್ನ ಅಗತ್ಯವಿಲ್ಲ ಬಿಡು. ಆಗ ಕೃತಿಕಾ ಮುಗುಳ್ನಗೆಯ ಉತ್ತರವಾಗ್ತಿತ್ತು. ಬನ್ನಿ ಬನ್ನಿ, ಬರೀ ಕೈಯಲ್ಲಿ ಬರೋ ಪೈಕಿಯಲ್ಲ, ಸ್ವಾಗತದ ನಗೆ ಬೀರಿದ್ರು. ಅಲ್ಲೇ ಅಚ್ಚುಕಟ್ಟು ಮಾಡ್ತಿದ್ದ ಸುವರ್ಣಮ್ಮ ಚೀಲಗಳನ್ನು ಒಳಗೊಯ್ದ್ರು. ಅವಳಿಗೂ ಅದರಲ್ಲಿ ಪಾಲಿರ್ತಿತ್ತು. ಸ್ವಲ್ಪ ಬ್ಯಾಂಕ್ನ ಕೆಲಸವಿತ್ತು, ಬಂದಿದ್ದೆ, ನಿಮ್ಗಳ ದರ್ಶನ ಪಡೆದು ಹೋಗೋಣ ಅಂತ ಅನಿಸ್ತು ಎಂದರು. ಅವರ ಜೊತೆಯಲ್ಲೇ ಒಳಗೋದ್ರು ಕೃತಿಕಾ. ತೋಟ ಜಮೀನು ಇದ್ದ ಕೃಷಿಕ, ಸ್ವಲ್ಪ ಕಂಜೂಸ್ ಅನ್ನೋ ವಾದ ಅವರ ಮಗಳು ಅರುಣಾಳದು. ಇವರುಗಳಿಗೆ ಹಾಗೇನೂ ಅನಿಸಿರಲಿಲ್ಲ. ವರಾಂಡ ದಾಟುತ್ತಿದ್ದಂತೆಯೇ ಅರುಣ, ನಿಮ್ಮ ತಂದೆ ಬಂದಿದ್ದಾರೆ ನೋಡು ಕೂಗಿದವರು, ಸ್ವಲ್ಪ ಕೈಕಾಲು ತೊಳೆದು ಬನ್ನಿ, ಕಾಫಿ ಜ್ಯೂಸ್ ಅಂಥದ್ದೇನಾದರೂ ಬರುತ್ತೆ ಎಂದು ತಾವೇ ಕಿಚನ್ಗೆ ಹೋದರು. ಅರುಣಮ್ಮನಿಗೆ ಕಿಚನ್ ಪೂರ್ತಿಯಾಗಿ ಬಿಟ್ಕೊಟ್ರೆ ಗೋವಿಂದ ಮುಗ್ದೇ ಹೋಯ್ತು, ಎಲ್ಲ ಚೆಲ್ಲಾಡಿ ಬಿಡ್ತಾರೆ ಅಂದ್ಲು ನಗುತ್ತಾ ಸುವರ್ಣಮ್ಮ. ಆ ಸ್ವಾತಂತ್ರ್ಯ ಅವಳಿಗೆ ಇತ್ತು. ನಿನ್ನ ಕೆಲಸಕ್ಕೆ ನಾನೇ ಇಂದಿಗೂ ಹೊಗ್ಗಿಕೊಳ್ಳಲಾರದೆ ತಡಬಡಿಸ್ತಿದ್ದೀನಿ. ಅಂಥದ್ರಲ್ಲಿ ಅವಳಿನ್ನೂ ಚಿಕ್ಕವಳು, ಏನೇ ಮಾಡಿದ್ರೂ ರುಚಿಯಾಗಿ ಮಾಡ್ತಾಳೆ. ಅರುಣ, ತಂದೆ ಬಂದಿದ್ದಾರೆ, ಕೈ ತೊಳೆದು ಕಾಫಿ ಮಾಡ್ಕೊಂಡು ಬಾ ಅಂದು ಹೊರ ಬಂದಿದ್ದು. ಸುವರ್ಣಮ್ಮ ಅಚ್ಚುಕಟ್ಟು ಮಾತ್ರ ಅಲ್ಲ, ಸೋಂಬೇರಿ ಅಲ್ಲ. ಇಷ್ಟೇ ನನ್ನ ಕೆಲಸ ಅಂದ್ಕೊಳ್ಳದೆ ಎಲ್ಲ ಕೆಲಸದಲ್ಲೂ ಕೈ ಆಡಿಸ್ತಿದ್ಲು. ಅವಳು ಕೆಲಸ ಮಾಡುತ್ತಿದ್ದಿದ್ದು ಇದೊಂದೇ ಮನೆ. ಗಂಡ ಟ್ಯಾಕ್ಸಿ ಡ್ರೈವರ್, ದೊಡ್ಡ ರೀತಿಯಲ್ಲಿ ಕುಡುಕನಲ್ಲ ಎನ್ನೋದೇ ಸಮಾಧಾನ. ತಂದೆಯ ಉಪಚಾರವನ್ನು ಮಗಳಿಗೆ ಬಿಟ್ಟು ಅವರು ರೂಮಿಗೆ ಹೋದರು. ಅವರು ಕೆಲಸ ಮಾಡುತ್ತಿದ್ದಿದ್ದು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಅಕೌಂಟೆಂಟ್. ಅದು ಅನಿವಾಸಿ ಭಾರತೀಯದು. ಸಂಬಳದ ಎರಡರಷ್ಟು ದುಡಿಮೆ ಇರ್ತಿತ್ತು. ಕೆಲವೊಮ್ಮೆ ಭಾಸ್ಕರ್ ಆರಾಮವಾಗಿ ನನ್ನ ಆಫೀಸಿಗೆ ಬಂದ್ಬಿಡು, ಸ್ಯಾಲ್ರಿ ಅಷ್ಟೇ ಕೊಡ್ತೀನಿ ಎಂದು ಹಂಗಿಸುತ್ತಿದ್ರು. ಅದು ಸಮ್ಮತವಲ್ಲ, ಸಾಧ್ಯವೇ? ಬೇಡ ಅಂತ ಅನ್ಸಿದ್ರೆ ಆರಾಮವಾಗಿ ಮನೆಯಲ್ಲಿರ್ತೀನಿ, ನಿನ್ನ ಆಫೀಸಿಗಂತೂ ಕೆಲ್ಸಕ್ಕೆ ಬರಲ್ಲ. ಅಲ್ಲಿ ಯಜಮಾನಿಕೆ ಶೇರ್ ಆಗೋದು ನಿನಗೂ ಇಷ್ಟ ಆಗೋಲ್ಲ, ನನಗೂ ಸರಿ ಬರೋಲ್ಲ. ಇಂಥ ನಿರಾಕರಣೆ ಇತ್ತು. ಅದರ ಹಿಂದೆ ಸಾಕಷ್ಟು ಅನುಮಾನವಿತ್ತು. ಅಕ್ಕ, ಶಶಾಂಕ್ ರೂಮ್ ನೋಡೋಕೆ ಬಂದು ಪಕ್ಕ ಕೂತ. ಸದ್ಯಕ್ಕೆ ಒಂದು ದೊಡ್ಡ ಬಿಡುಗಡೆ, ಹೊರಗೋಗೋ ಪ್ರೋಗ್ರಾಮ್ ಕ್ಯಾನ್ಸಲ್. ನಿನ್ನ ಹತ್ರ ಕೂತು ಮಾತನಾಡ್ತೀನಿ. ಆಕೆಯ ಕೈಯನ್ನು ತನ್ನ ಕೈ ಒಳಗೆ ತಗೊಂಡು, ಇವತ್ತು ತುಂಬ ಟಯರ್ಡಾಗಿ ಕಾಣ್ತೀಯಾ? ಅರ್ಧ ಮಲಗಿದ್ದ ಆಕೆ ಎದ್ದು ಕೂತು, ಅಂಥದ್ದೇನಿಲ್ಲ, ಅರುಣ ತಂದೆ ಬಂದಿದ್ರಲ್ಲ, ಒಂದಿಷ್ಟು ಮಾತನಾಡಬೇಕಿತ್ತು. ಹಾಗೆ ಅನಿಸುತ್ತೆ. ನಿನ್ನ ಕೆಲಸ ವಿಚಾರಿಸಿದ್ರು. ಅವನು ಸಿವಿಲ್ ಇಂಜಿನಿಯರ್, ಕೆಲಸ ಮಾಡುತ್ತಿದ್ದಿದ್ದು ಒಬ್ಬ ಬಿಲ್ಡರ್ ಹತ್ತಿರ. ಆ ಬಗ್ಗೆ ಮಾತುಕತೆ ಶುರುವಾಯಿತು. ನಾನು ಸಾಫ್ಟ್ವೇರ್ ಕಡೆ ಹೋಗದಿದ್ದಿದ್ದೇ ಒಳ್ಳೇದಾಯಿತು.
ಭವಿಷ್ಯ ಅದು ನನ್ನ ಮೆಂಟಾಲಿಟಿಗೆ ಹೊಗ್ಗಲ್ಲ, ಇದು ಆರಾಮ್ ಎನಿಸಿದೆ. ಆಫೀಸ್ನಲ್ಲಿ ಒಂದು ಹಂತದ ಕೆಲಸವಾದರೆ ಸುತ್ತಾಟವೇ ಹೆಚ್ಚು. ನಾಲ್ಕಾರು ಕಡೆ ಕೆಲಸ ಮಾಡಿಸ್ತಾರೆ ಹೇಳ್ಕೊಂಡು ಕೂತ. ಅರುಣ ಕೂಡ ಬಂದವಳು, ಅಕ್ಕ ಅಪ್ಪಯ್ಯ ಇಂದು ಇಲ್ಲೇ ಉಳ್ಕೊಳ್ತಾರಂತೆ, ರಾತ್ರಿಗೆ ಎಲ್ಲ ತರಕಾರಿ ಸೇರಿಸಿ ಕೂಟ್ ಮಾಡಿ ಹಪ್ಪಳ ಸಂಡಿಗೆ ಕರೀಲ ಕೇಳಿದ್ಲು ಉತ್ಸಾಹದಿಂದ. ಎದ್ದು ಅವಳ ಕೆನ್ನೆ ತಟ್ಟಿ, ನಿನ್ಗೇನು ಇಷ್ಟನೋ ಅದನ್ನೇ ಮಾಡಿಸು, ಅವರಿಷ್ಟ ನಿನಗೇ ಗೊತ್ತಿರುತ್ತೆ. ಅರುಣ, ಇನ್ನೊಂದು ವಿಷಯ, ನಿನ್ಗೇನಾದರೂ ಬೇಕಾದರೆ ನನ್ನ ಕೇಳು, ಶಶಿನ ಕೇಳು, ನಿಮ್ಮ ಭಾವನ್ನ ಕೇಳು ಬೇಕಾದರೆ. ಸದ್ಯಕ್ಕೆ ನಿಮ್ಮ ತಂದೆನ ಕೇಳೋಕ್ಕೆ ಹೋಗಬೇಡ. ಭಾಸ್ಕರ್ನಿಂದ ಯಾಕೋ ಕಾಲ್ ಬಂದಿಲ್ಲ, ನೋಡ್ತೀನಿ. ಹೊರಗೋದ್ರು. ಉಳಿದ ಅಲ್ಪ ಸ್ವಲ್ಪ ಸಮಯ ಮುಂದಿನ ಗಾರ್ಡನ್ನಲ್ಲಿ ಕಳೆಯುತ್ತಾ ಗಿಡಗಳ ಮಧ್ಯ ಅಡ್ಡಾಡೋದೆಂದರೆ ತುಂಬ ಇಷ್ಟ. ಆ ವೇಳೆಗೆ ಮೊಬೈಲ್ ಸದ್ದಾಯಿತು. ಹಾಯ್, ಹೇಗಿದ್ದಿ? ಕೆಲವೊಮ್ಮೆ ಈ ಆಫೀಸ್ ಜಗತ್ತು ಎಲ್ಲ ಬೇಡ ಅನಿಸುತ್ತೆ. ನಾನು ನೀನು ಎಲ್ಲಾದರೂ ದೂರ ಓಡ್ ಹೋಗೋಣವಾ? ಭಾಸ್ಕರ್ ರೊಮ್ಯಾಂಟಿಕ್ ಮಾತುಗಳು. ಎಲ್ಲಿದ್ದೀರಾ? ಚೇಂಬರ್ನಲ್ಲಿ ಒಬ್ಬರೇ ಇದ್ದೀರಾ? ಒಮ್ಮೆ ಓಡ್ ಹೋಗಿದ್ವಿ, ಈಗ ಅಂತ ಪ್ರಸ್ತಕವೇನಿಲ್ಲ, ಬೋರ್ ಎನ್ಸುತ್ತೆ. ಆದರೆ ಒಂದು ಅರ್ಧ ಗಂಟೆ ಮೊದಲು ಬನ್ನಿ, ಅರುಣ ತಂದೆ ಬಂದಿದ್ದಾರೆ. ವಿಷಯ ಮುಟ್ಟಿಸಿ ತಾನೇ ಕಾಲ್ ಕಟ್ ಮಾಡಿದರು. ಕೆಲವೊಮ್ಮೆ ಪತಿದೇವರದು ವಿಪರೀತ ಮಾತು ಎನಿಸುತ್ತಿತ್ತು, ಕೆಲವೊಮ್ಮೆ ಹಿತ, ಕೆಲವೊಮ್ಮೆ ಬೋರ್. ಜೀವನದ ಒಂದು ಮೊಗ್ಗಲ್ಲಿನ ಪರಿಚಯ. ಅಲ್ಲೆಲ್ಲೋ ಪಾರ್ಟಿ ಇದೆ, ಭಾಸ್ಕರ್ ಬರೋದು 10ರ ನಂತರ ಎಂದು ತಿಳಿದ ಮೇಲೆ ಎಲ್ಲ ಊಟ ಮುಗಿಸಿ ಹೊರಗಿನ ಬಾಲ್ಕನಿಯಲ್ಲಿ ಕೂತರು. ಒಂದಿಷ್ಟು ಅಡಿಕೆ ಪುಡಿ ತಗೊಂಡ್ ಬಾ ಎಂದು ಮಗಳನ್ನು ಕಳಿಸಿದ ಶಾಮಣ್ಣನವರು, ಈ ತರಹ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಅವಿಗೆ ಕಾಮನ್ ಸೆನ್ಸ್ ಅಂತೀರಲ್ಲ ಅದು ಅರುಣಾಗೆ ಕಮ್ಮಿನೇ. ಒಮ್ಮೆ ದೊಡ್ಡ ಓಲೆ ಜುಮ್ಕಿ ಹಾಕ್ಕೊಂಡು ಕಿವಿ ಹರಿದಿತ್ತು. ನಾನೇ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಹೊಲಿಗೆ ಹಾಕ್ಸಿದೆ. ಈಗ ಅಂಥದ್ದೇ ಜುಮ್ಕಿ ಅವಳ ಕಿವಿಯಲ್ಲಿ. ನಿಮ್ಗೆ ಹೇಳಬೇಕು ಅಂತ ಅನ್ನಿಸ್ತು ಹೇಳ್ದೆ ಎಂದರು. ತುಸು ಸಂಕೋಚದಿಂದ ಕೃತಿಕಾಗೆ ಒಂಥರಹ ಆಯಿತು. ನಮ್ಮ ತಂದೆ ಕೊಡಿಸಿದ್ದು, ಅರುಣ ಹೇಳಿದ್ದು, ಆದರೆ ಕೇಳುವ ಮುನ್ನ ಅವರು ಬಾಯಿ ಬಿಟ್ಟರು. ಅವಳ ಅಮ್ಮನ ಒಡವೆ ಚಿನ್ನವನ್ನೆಲ್ಲ ವಿವಾಹದ ಸಮಯದಲ್ಲೇ ಕೊಟ್ಬಿಟ್ಟಿದ್ದೀನಿ. ಅದರಲ್ಲಿ ಜುಮ್ಕಿ, ಲೋಲಾಕು ಅಂಥದ್ದೆಲ್ಲ ಇದೆ. ಮತ್ತೆ ಒಡವೆ ಕೊಳ್ಳೋದು ಬದಲು ಅದನ್ನೇ ಕರಗಿಸಿ ಮಾಡಿಸ್ಬೋದು. ಸತ್ಯದ ಜೊತೆ ಒಂದು ಸಲಹೆಯನ್ನು ಆಕೆಯ ಮುಂದಿಟ್ಟರು. ಕೃತಿಕಾ ಬಾಯಿಂದ ಮಾತುಗಳಲ್ಲೇ ಹೊರಡಲಿಲ್ಲ. ಏನೋ ಒಂದು ರೀತಿಯ ಗೊಂದಲ.
ಅವಳಿಗೆ ಸೇರಿದ್ದು. ಉಟ್ಟು ತೊಡೋ ಕಾಲ ಅಂತ ಪ್ರಯತ್ನಪೂರ್ವಕವಾಗಿ ಹೇಳಿ ಎದ್ದವರು ರೂಮಿಗೆ ಬಂತು ಕೂತರು. ಒಂದು ಸಣ್ಣ ಕರ್ಚಿಪ್ಕೊಂಡ್ರು ಶಶಾಂಕ್ ಅವರ ಮುಂದಿಡಿಯುತ್ತಿದ್ದ. ಅಂಥದ್ರಲ್ಲಿ ಜುಮುಕಿಕೊಂಡಿದ್ದನ್ನು ಯಾಕೆ ಮುಚ್ಚಿಡ್ತಿದ್ದ? ಭಾಸ್ಕರ್ ಬರೋವರೆಗೂ ಅದೇ ಚಿಂತೆನೆ. ಅರುಣಾಳ ಕಿವಿಗಳಲ್ಲಿನ ಜುಮ್ಕಿ ಅವರನ್ನು ಅಣಕಿಸುತ್ತಿತ್ತು. ಎಷ್ಟು ಬದಲಾಗಿದ್ದಾನೆ ಶಶಾಂಕ್ ಎಂದ್ಕೊಂಡ್ರು. ಸಹಜ ಎನ್ನುವಂತೆ ತಳ್ಳು ಹಾಕಿದ್ರು. ಮನದ ಮೂಲೆಯಲ್ಲಿ ನೋವಿನ ಎಳೆ ಹರಿದಾಡಿದ್ದಂತೂ ನಿಜ. ಆಮೇಲೆ ಮಾಮೂಲಿಗೆ ಬಂದರು. ಆಮೇಲೆ ಒಂದು ತಿಂಗಳಿನ ನವೀನ ಮಾದರಿಯ ಡ್ರೆಸ್ಗಳಲ್ಲಿ ಅರುಣ ಉತ್ಸಾಹದಿಂದ ಓಡಾಡತೊಡಗಿದಾಗ ಬೇಸರವಾಗಿದ್ರೂ ತೀರಾ ಅತಿಶಯ ಎನಿಸಿತು. ಲೋನ್ ತಗೊಂಡು ಕಾರ್ ತಗೊಂಡಿದ್ದ ಶಶಾಂಕ್ ದುಂದು ವೆಚ್ಚ ಬೇಡ ಎನಿಸಿತು. ಅಂದು ಶಶಾಂಕ್ ಬಂದ ಕೂಡಲೇ ರೂಮ್ ಕರೆಸಿ ಹೇಗೆ ಅನ್ಸುತ್ತೆ ಕೇಳಿದರು. ಅವನು ವಿಸ್ಮಯದಿಂದ ಯಾವುದು ಕೇಳಿದ. ಮೊನ್ನೆ ನಿನಗೊಂದು blue T shirt jeans pant ತನ್ನಲ್ಲ ಮಾತು ಬದಲಾಯಿಸಿ ಕೇಳಿದರು. ತುಂಬ ತುಂಬ ಚೆನ್ನಾಗಿದೆ, ಅದನ್ನು ಮ್ಯಾರೇಜ್ ಆ್ಯನಿವರ್ಸರಿಗೆ ಅಂತ ಇಟ್ಕೊಂಡಿದ್ದೀನಿ. ಸದ್ಯಕ್ಕೆ ಕಾರ್ ಲೋನ್ ತೀರೋವರೆಗೂ ಯಾವುದೇ ಪರ್ಚೇಸಿಂಗ್ ಇಲ್ಲ, ಇದು ಕಡಾಖಂಡಿತ ಎಂದು ಹೇಳಿದಾಗ ಆಕೆಯ ಏರಿದ ಹುಬ್ಬುಗಳು ನಿಧಾನವಾಗಿ ಇಳಿದವು. ಏ ನಾಟಿ, ನೀನೇನು ದೊಡ್ಡ ಗಿಫ್ಟ್ ಖರೀದಿಸಿದ್ಯಾ ಅಂತ ಅರುಣಾಗೆ ಚೀಡಿಸಿದ್ರು. ಇಲ್ಲ ಬಿಡಿ ಅಕ್ಕ, ಗಿಫ್ಟನ್ನು ದುಡ್ಡಿನಿಂದ ಲೆಕ್ಕ ಹಾಕೋಕೆ ಆಗುತ್ತಾ? ಸದ್ಯಕ್ಕೆ ಆ ಪ್ರಸಂಗ ಇಲ್ಲ ಬಿಡು ತಳ್ಳು ಹಾಕಿದ. ಅವನು ಹೇಳೋದು ಪೂರ್ತಿ ನಿಜ ಎನಿಸಿತು. ಇವರಿಗೆ ಅವನು ಸಾಕು ಮಗ. ದೂರದ ಊರಿನಲ್ಲಿ ಅವನ ಕುಟುಂಬವಿತ್ತು. ಒಂದು ವಿಷಯ ಸ್ಪಷ್ಟವಾಯಿತು. ಅಂದರೆ ಮಡದಿಗೆ ಸದ್ಯ ನಾನು ಕೊಡಿಸಿಲ್ಲ, ಆದರೆ ಜುಮುಕಿಗಳನ್ನು ಕೊಡಿಸಿದ್ಯಾರು? ಯಕ್ಷ ಪ್ರಶ್ನೆ ಎನಿಸಿತು. ಅರುಣ ಬರೀ PUC ಮುಗಿಸಿದ ಹುಡುಗಿ, ಅಪ್ಪನ ಅಂಕೆಯಲ್ಲಿ ಬೆಳೆದವಳು. ಸ್ಪಷ್ಟ ನಿರ್ಧಾರಕ್ಕೆ ಬಂದರೂ ಕಡಿಮೆ ಬೆಲೆಗೆ ಸಿಗುವ ರೋಲ್ಡ್ ಗೋಲ್ಡ್ ಒಡವೆ ಸುಳ್ಳು ಹೇಳಿದ್ದಾಳೆಂದುಕೊಂಡ್ರು. ಆದರೆ ಡ್ರೆಸ್ಗಳು ಬರೀ ಗೊಂದಲ ಎನಿಸಿತು. ದೃಶ್ಯಗಳ ಬದಲಾವಣೆ ಹಿಂಸೆ ಎನಿಸುತ್ತಿತ್ತು. ಇಂದು ರಜಾ ಹಾಕಿದ್ರಿಂದ ಕೃತಿಕಾ ಆಫೀಸಿನ ಕೆಲಸ ಒಂದಿಷ್ಟು ಮನೆಗೆ ತಂದು ಹಾಕ್ಕೊಂಡಿದ್ರಿಂದ ಎರಡು ಸಲ ಬಂದು ಇಣಿಕಿದ ಅರುಣ, ಅಕ್ಕ ಬಾವ ಇವತ್ತು ಅಡಿಗೆ ನೀನೇ ಮಾಡು ಅಂತ ಹೇಳಿದ್ದಾರೆ, ನಾನೇ ಮಾಡ್ಲಾ? ಕೇಳಿದ್ದಕ್ಕೆ ನಕ್ಕು, ಯಾರು ಬೇಡ ಅಂದರು? ಸುವರ್ಣಮ್ಮನನ್ನು ಬೇಕಾದರೆ ಮನೆ ಕಳಗಿಸ್ಬಿಡು, ಬೇಕಾದರೆ ನನ್ನ ಹೆಲ್ಪ್ ತಗೋ ಎಂದರು. ಜೊತೆಗೆ ನಿಧಾನವಾಗಿ ಅವರ ನೋಟ ಡಿಸೈನ್ ಮಾಡಿದ್ದ ಹಳದಿ ಚೂಡಿದಾರ್ನತ್ತ ಹರಿಯಿತು. ನೋ ಶಾಪಿಂಗ್, ನೋ ಪರ್ಚೇಸಿಂಗ್ ಎಂದು ದೃಢವಾಗಿಯೇ ಹೇಳಿದ್ದ ಅರುಣ, ವಾ, ಈ ಡ್ರೆಸ್ನಲ್ಲಿ ತುಂಬ ಚೆಂದ ಕಾಣ್ತೀಯ, ಸೆಲೆಕ್ಷನ್ ಯಾರ್ದು ಮರಿ ಕೇಳಿದರು.
ಅಯೋಮಯ ನೋಟ ಬೀರಿದ ಅರುಣ, ಇದು ಹೊಸ್ತಲ್ಲ, ತೀರಾ ಇತ್ತೀಚೆಗೆ ಕೊಂಡಿದ್ದಲ್ಲ ಇಂಥ ಡೈಲಾಗ್ ಹೊಡೆದಾಗ ಶಾಕ್ ಆದರು. ಆ ಮಾತಿನ ಹಿಂದೆ ಮಾನಸಿಕ ಸ್ಥಿತಿ ಇದೆ ಎನಿಸಿತು. ಓಕೆ, ನಾನೇ ಮರೆತಿರಬೇಕು. ನಿನಗೆ ಕಿಚನ್ನಲ್ಲಿ ಸುವರ್ಣಮ್ಮ ಬೇಡದಿದ್ರೆ ಹೊರಗಿನ ಕೆಲಸಕ್ಕೆ ಕಳಗ್ಸು, ಅವಳೇ ಹುಡ್ಕೊಂಡು ಏನಾದರೂ ಮಾಡ್ಕೊತಾಳೆ ಎಂದು ತಮ್ಮ ಕೆಲಸದಲ್ಲಿ ಮಗ್ನಳಾದರು. ಇತ್ತೀಚೆಗೆ ಅರುಣ ಬದಲಾಗಿದ್ದಾಳೆ ಎನಿಸಿತು. ಇದು ಅನಿವಾರ್ಯ. ಅದನ್ನು ಸಾಕಷ್ಟು ಸಲ ಯೋಚಿಸಿದ್ರು. ಮಾತು, ರೀತಿ, ಉಡುಪು, ಅಲಂಕಾರದ ಬಗ್ಗೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ರು. ಆದರೆ ಅವಳು ಸುಳ್ಳು ಹೇಳಲು ಆರಂಭಿಸಿದ್ದಾಳೆ ಎನಿಸಿದಾಗ ಮಾತ್ರ ಆತಂಕ ಎನಿಸಿತು. ಭಾಸ್ಕರ್ ಅಂದು ಊಟಕ್ಕೆ ಬಂದಿದ್ದು ಮಾತ್ರ ಆಶ್ಚರ್ಯ ಎನಿಸಿತು. ಜೋರು ನಗು ಕೇಳಿಸಿದಾಗಲೇ ಕೃತಿಕಾ ಹೊರಗೆ ಬಂದಿದ್ದು. ತಂದ ಪಾರ್ಸಲ್ನ ಅರುಣ ಕೈ ಕೊಟ್ಟರು ಜೋಕ್ ಮಾಡಿ ನಗುತ್ತಿದ್ರು. ಇದು ಕೃತಿಕಾಗೆ ಸರ್ಪ್ರೈಸ್. ಸರ್ಪ್ರೈಸ್ ಎಂದಾಗ ಕೃತಿಕಾ ಸ್ವಲ್ಪ ಗಲಿಬಿಲಿಗೊಂಡ ನಂತರ ಚೇತರಿಸ್ಕೊಂಡು, ಭಾಸ್ಕರ್ ನೀನು ಕೂಡ ಸರ್ಪ್ರೈಸ್, ಯಾಕೆ ಆಫೀಸಿಗೆ ಹೋಗ್ಲಿಲ್ವಾ ಕೇಳಿದರು. ನಿಮಗೆ ಹೊರಡುವಾಗಲೇ ಹೇಳಿದ್ದೆ, ಏನೋ ನಿಮಗೆ ನೆನಪಿನ ಶಕ್ತಿ ಕಡಿಮೆ ಆಯಿತಾ ಕೇಳಿದರು ಪ್ರಸನ್ನತೆಯಿಂದ. ಸಾರಿ, ಒಂದಷ್ಟು ಫೈಲ್ಗಳು ಮನೆಯಲ್ಲಿ ಉಳಿದೋಗಿತ್ತು ಎಂದರು. ಇದು ಬಡಬಡಿಕೆ ಎನಿಸಿತು. ತಟ್ಟನೆ ಭಾಸ್ಕರ್ ರೂಮಿಗೆ ಹೋದರೂ ವಿಚಿತ್ರ ಎನಿಸಿತು. ಅರುಣ ಕೈಯಲ್ಲಿನ ಪಾರ್ಸೆಲ್ ನೋಡಿದ್ರು. ನೋಡದಂತೆ ರೂಮಿಗೆ ಬಂದರು. ಫೈಲ್ಗಳ ಕೆಲಸ ಹೆಚ್ಚು ಕಡಿಮೆ ಮುಗಿದಿತ್ತು. ನಿಜ ಹೇಳ, ನಿನ್ನ ನೆನಪಾಯಿತು ಬಂದೆ. ನೀನು ಇಂದು ರಜಾ ಹಾಕಿ ಮನೆಯಲ್ಲೇ ಇರ್ತೀಯ ಅನ್ನೋ ನೆನಪಿತ್ತು ಎಂದು ಮಡದಿಯನ್ನು ಆವರಿಸಿ ಮುತ್ತಿನ ಮಳೆಗೆರೆದು. ಎಂದಿನಂತೆ ಹರ್ಷಭಾವ ಮೂಡಲಿಲ್ಲ ಆಕೆಗೆ. ಯಾಕೆಂದು ತಲೆ ಕೆಡಿಸಿಕೊಳ್ಳುವ ಗುಣ ಕೃತಿಕಾದಲ್ಲ. ನಡೆಯಿರಿ, ಲಂಚ್ ರೆಡಿ ಮಾಡಿರ್ತಾಳೆ. ಶಾಮಣ್ಣ ಬಂದಿದ್ದಾರೆ, ಸಾಕಷ್ಟು ಆಸ್ತಿ ಜೊತೆ ಪ್ರಾಬ್ಲಮ್ಗಳು ಇದೆ, ರಾಜಿಯ ಮನುಷ್ಯನಲ್ಲ ಎಂದು ಹೊರ ಕರೆದೊಯ್ದರು. ಅರುಣ ಖುಷಿ ಖುಷಿಯಿಂದ ಓಡಾಡ್ತಿದ್ಲು. ಡೈನಿಂಗ್ ಟೇಬಲ್ ಮೇಲಿದ್ದ ಖಾದ್ಯಗಳೆಲ್ಲ ಭಾಸ್ಕರ್ಗೆ ಇಷ್ಟವಾದಿದೆ. ಕ್ಷಣ ಉಬ್ಬೇರಿತು. ಇದೆಲ್ಲ ಅರುಣ್ಗೆ ಯಾರು ಹೇಳಿರಬೇಕು? ತಾನಂತೂ ಹೇಳಿಲ್ಲ. ಇಲ್ಲ, ಶಶಾಂಕ್ ಹೇಳಿರೋ ಚಾನ್ಸ್ ಇಲ್ಲ. ಅವನ ಇಷ್ಟ ಇಷ್ಟಗಳನ್ನು ಹೇಳುವ ಸ್ವಭಾವ ಅವನದಲ್ಲ. ಅಂಥದ್ರಲ್ಲಿ ಭಾಸ್ಕರ್ ಇಷ್ಟಪಡುವ ತಿಂಡಿ ತಿನಿಸುಗಳ ಬಗ್ಗೆ ಅವನೇನು ಹೇಳಿಯಾನು? ಗುಡ್, ಅರುಣ ತುಂಬ ಇಂಟೆಲಿಜೆಂಟ್, ಅರ್ಥ ಮಾಡಿಕೊಂಡು ಬಿಡ್ತಾಳೆ. ಮೆಚ್ಚುಗೆಯಾಡಿದಾಗ ಭಾಸ್ಕರ್ ಮುಖ ಒಂತರಹ ಆಯಿತು. ಶುಭ್ರ ಮನಸ್ಸಿನ ಕೃತಿಕಾ ಯಾವುದೇ ದುರುದ್ದೇಶದಿಂದ ಈ ಮಾತುಗಳನ್ನು ಆಡಿರಲಿಲ್ಲ. ಆರಾಮವಾಗಿ ಊಟ ಮಾಡಿ ಎದ್ದು ಹೋದ್ಲು. ರೂಮಿಗೆ ಬಂದ ಭಾಸ್ಕರ್, ಅರುಣ ಬಗ್ಗೆ ಅಷ್ಟೊಂದು ಹೊಗಳಿಕೆ ಬೇಡ, ಅವಳು ಕಲಿಯೋದು ತುಂಬಾನೇ ಇದೆ.
ಅವಳು ನೀನಾಗೋಕ್ಕೆ ಸಾಕಷ್ಟು ವರ್ಷಗಳೇ ಬೇಕು. ಏನೇನೂ ಅರ್ಥ ಆಗೋಲ್ಲ ಇರುಸು ಮುರುಸಿನಿಂದ ಹೇಳಿದಾಗ ಕೃತಿಕಾ ನಕ್ಕಳು. ಅವಳು ಯಾಕೆ ನಾನಾಗಬೇಕು? ಅರುಣ ಅರುಣಳಾಗಿಯೇ ಇರಲಿ. ಶಾಮಣ್ಣ ತುಂಬ ಶಿಸ್ತಿನಿಂದ ಬೆಳೆಸಿದ್ದಾರೆ. ತಮ್ಮ ತೋಟ ಮರಗಿಡಗಳಿಗೆ ಸ್ವಾತಂತ್ರ್ಯ ಕೊಟ್ಟಿರ್ಬೋದು. ಅವಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇಲ್ಲಿಗೆ ಬಂದಮೇಲೆ. ಓದಿನತ್ತ ಅವಳ ಇಂಟ್ರೆಸ್ಟ್ ಇಲ್ಲ. ಆದರೂ ಓದೋದನ್ನು ರೂಢಿಸ್ಕೊ ಅಂತ ಹೇಳಿದ್ದೀನಿ ಹೇಳಿ ಮೇಲೆದ್ದಿದ್ದು. ಆಗ ಭಾಸ್ಕರ್ ಮುಖ ಒಂಥರ ಆಯಿತು. ಯಾಕೆ? ಕೃತಿಕಾ ಭಾಸ್ಕರ್ನ ಬೀಳ್ಕೊಟ್ಟು ಒಳಗೆ ಬಂದಾಗ ಅರುಣ ಬಾಲ್ಕನಿಯಲ್ಲಿ ನಿಂತು ಯಾರಿಗೋ ಟಾಟಾ ಮಾಡ್ತಿದ್ದುದನ್ನು ನೋಡಿ, ಈ ಟಾಟಾ ಯಾರಿಗೆ? ಆಗ ತಾನೇ ಭಾಸ್ಕರ್ ಕಾರ್ ಗೇಟಿನಿಂದ ಹೊರಗೆ ಹೋಯಿತು. ಸ್ವಲ್ಪ ಗಲಿಬಿಲಿ ಎನಿಸಿತು. ಆಗ ಕಳೆದುಕೊಂಡಿದ್ದರ ನೆನಪಾಯಿತು. ತಮಗೂ ಒಂದು ಪುಟ್ಟ ಮಗುವಿದ್ದು ಅದರಿಂದ ಟಾಟಾ ಮಾಡಿಸುವ ಸೌಭಾಗ್ಯ ತನಗಿಲ್ಲದೆ ಹೋಯಿತು. ಆ ಕ್ಷಣಗಳನ್ನೇ ಅನುಭವಿಸುವ ಸೌಭಾಗ್ಯ ಭಾಸ್ಕರ್ಗೆ ಇಲ್ಲದೆ ಹೋಯಿತು. ತುಂಬ ನೋವೆನಿಸಿತು. ಅದನ್ನು ಸ್ವಲ್ಪ ಮಟ್ಟಿಗಾದರೂ ಶಶಾಂಕ್ ತುಂಬಿಕೊಟ್ಟಿದ್ದ. ಕೆಲವು ದೈವ ಸಂಕಲ್ಪ. ಶಶಾಂಕ್ನ ಕರೆ ತಂದಾಗ ಅತ್ತೆ ಶೇಷಮ್ಮ ಆಕ್ಷೇಪಿಸಿದ್ರು. ಯಾಕಿವನ್ನ ತಂದಿಟ್ಕೊಂಡೆ? ನಾಳೆ ನಿಮಗೆ ಎರಡು ಮಕ್ಕಳಾದರೆ ಮೂರನೆಯವನಾಗಿ ಅವರ ಪಕ್ಕ ನಿಲ್ತಾನೆ. ಈ ಉಸಾಬರಿ ಯಾಕೆ? ಸುಮ್ಮನೆ ಖರ್ಚು ವೆಚ್ಚಗಳು. Please subscribe the channel, like and share. Thank you.